ಇಟ್ಟು ಮತ ಹಾಕಿ ಇವತ್ತು ನಮಗೆ ನಮ್ಮನ್ನ ಕಲಿಸಿದ್ರಿ. ನಿಮ್ಮ ಸೇವೆಗೆ ನಮ್ಗೆ ಏನು ಅವಕಾಶವನ್ನು ಕೊಟ್ಟಿದ್ರಿ. ನಾವು ನಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ ಹೇಳಿಕೆಗಳನ್ನ ನಾವು ಹೇಳ್ಕೊಳ್ಬೇಕಾಗತ್ತೆ. ಅಂದ್ರೆ ಇದು ನನ್ನ ಸರ್ಕಾರ ಅಲ್ಲ, ಇದು ಡಿ ಸಿ ಅವ್ರ ಸರ್ಕಾರ ಅಲ್ಲ, ಇದು ಈ ರಾಜ್ಯದ ಏಳು ಕೋಟಿಯ ನಿಮ್ಮ ಸರ್ಕಾರ ಅಂತೇಳಿ ಇವತ್ತು ಮಾನ್ಯ Siddaramaiah ಅವರು ಅದು ಹೇಳಿದ್ದಾರೆ. ಅದಕ್ಕೆ ಉದಾಹರಣೆ ಇವತ್ತು ಶಿಕಾರಿಪುರದಲ್ಲಿ ಇವತ್ತು ತಾಯಂದ್ರನ್ನ ಇವತ್ತು ತೋರಿಸಿದಿರಲ್ಲ, ನಿಮಗೆ ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಾಕಷ್ಟು ವಿಚಾರಗಳನ್ನ ಹೇಳಿದ್ರು ನಮ್ಮ ತಂದೆ ಬಂಗಾರಪ್ಪಾಜಿ ಅವ್ರ ವಿಚಾರಗಳನ್ನು ಹೇಳಿದ್ರು. ಹೌದವ? ಗೊತ್ತಾ ಬಂಗಾರಪ್ಪಾಜಿಯವರು? ಆ ಬರಗಾಲ ಬಂದಿತ್ತು, ಯಾರಿಗೂ ಗೊತ್ತಿಲ್ಲ ಅಂದ್ರಲ್ಲ ಅಲ್ಲಿ. ಯಾರಿಗ್ ಗೊತ್ತಿಲ್ಲ ಕೈ ಎತ್ತಿ ಬಂಗಾರಪ್ಪ ಅವರು? ಯಾರಿಗ್ ಗೊತ್ತಿಲ್ಲ? ಯಾರಿಗ್ ಗೊತ್ತಿಲ್ಲ ಕೈ ಎತ್ತಿರಿ? ಓ, ನಮ್ಮ ಅಪ್ಪವರೇ ಎತ್ತಿ ಬಿಟ್ಟಾರೆ. ಅವ್ರಿಗೆ ಗೊತ್ತಿಲ್ಲ, ಆದ್ರೆ ನಿಮಗೆಲ್ಲ ಗೊತ್ತು ಆ ಬಂಗಾರಪ್ಪ ಯಾರು ಅಂತ ಹೇಳಿ ನಿಮಗೆ ಗೊತ್ತಿದ್ದಾರೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಅದೇನೋ ಶಿಕಾರಿಪುರಕ್ಕೆ ಬಂದಾಗೆಲ್ಲ ನಾನು ಒಂದು ನೆಂಟು ಬೀಗರು ಮನೆಗೆ ಬಂದಂಗೆ ಅನ್ಸ್ತದೆ ನನಗೆ. ಯಾಕಂದ್ರೆ ಬರಗಾಲದ ಸಂದರ್ಭದಲ್ಲಿ ಅವರನ್ನ ರಾಜಕೀಯವಾಗಿ ಶಕ್ತಿ ಕೊಟ್ಟಿರೋರು ಸೊರಬ ಕ್ಷೇತ್ರದ ಜನರು. ಆದ್ರೆ ನೋಡ್ತಕ್ಕಂಥ ದೃಷ್ಟಿ ಕೊಟ್ಟವ್ರು ಯಾರು ಅಂದ್ರೆ ಈ ಶಿಕಾರಿಪುರದ ಜನತೆಯನ್ನ ಇವತ್ತು ನಮ್ಮ ತಂದೆಯವರಿಗೆ ಇಡೀ ರಾಜ್ಯದ ಜನರನ್ನ ನೋಡ್ತಕ್ಕಂಥ ಕಣ್ಣನ್ನ ಕೊಟ್ಟರು. ಅದನ್ನ ನೋಡಿದ್ರು ನಮ್ಮ ತಂದೆಯವರು. ನಾನೀಗ ಕೈ ಎತ್ತಿಸ್ಬೋದು, ಬಂಗಾರಪ್ಪಾಜಿಯವರು ಬರಗಾಲದಲ್ಲಿ ಯಾರ್ಯಾರ ಮನೆಗೆ, ಕೆಲವರು ಆಮೇಲೆ ಮದುವೆ ಆಗಿರ್ಬೋದು, ಯಾಕಂದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ, ಎರಡ್ ಸಾವಿರದ ಮೂರರಲ್ಲಿ, ಎರಡ್ ಸಾವಿರದ ಎರಡರಲ್ಲಿ, ಎರಡ್ ಸಾವಿರದ ಮೂರರಲ್ಲಿ ಕೈ ಎತ್ತಿ ನಿಮ್ಮ ಮನೆಗೆ ಆ ಅಕ್ಕಿ ಭತ್ತ ನಿಮ್ಮ ಮನೆಗೆ ಬಂಗಾರಪ್ಪಾಜಿಯವರು ಕಳಿಸಿ ಕಳಿಸಿದ್ರು. ಹೆಣ್ಣು ಮಕ್ಕಳು ನಿಮ್ಮ ಮನೆಗೆ ಬಂದಿದ್ರು ನೋಡಿ, ಎಷ್ಟು ಸಂತೋಷ ಆಗ್ತದೆ, ಎಷ್ಟು ಸಂತೋಷ. ಹಂಗಾದ್ರೆ ನೀವು ನಮ್ಮ ನೆಂಟರು ಬೀಗರು ಹೌದು ಅಲ್ಲ? ನಾವು ನೀವು ಬಡತನ ಅಂತೇಳಿ ಅವತ್ತು ಬಂಗಾರಪ್ಪಾಜಿಯವರು ಮಾಡ್ಲಿಲ್ಲ. ನಮ್ಮ ತಂದೆ ಬಂಗಾರಪ್ಪಾಜಿಯವರಿಗೆ ಶಕ್ತಿ ಕೊಟ್ಟಿರ್ತಕ್ಕಂಥ ಶಿವಮೊಗ್ಗ ಕ್ಷೇತ್ರದ ಜನರು, ಅವ್ರ ರಾಜ್ಯದ ಮುಖ್ಯಮಂತ್ರಿಗಳು ಸೊರಬದಿಂದ ಆಗಿರ್ಬೋದು, ಆದ್ರೆ ಈ ರಾಷ್ಟ್ರದ ನಾಯಕರು ಯಾವಾಗಾದ್ರು, ಬಡವರ ಕಣ್ಮಣಿ ಯಾವಾಗಾದ್ರು ಅಂತ ಹೇಳಿದ್ರೆ ಅದು ನಿಮ್ಮ ಮನೆಗೆ ಯಾವತ್ತು ಆ ಅಕ್ಕಿ ಭತ್ತ ಬಂತನ, ಜೋಳದ ಭತ್ತ. ಎಷ್ಟೋ ಜನರು ಸ್ನೇಹದವರು ನೀವು ನಂಬಲ್ಲ, ಬಂಗಾರಪ್ಪಾಜಿಯವರು ಎಂ ಪಿ ಇದ್ರಲ್ಲ, ಇಂಥ ದೊಡ್ಡ ಕಾರ್ಯಕ್ರಮಗಳು ಮಾಡಿ ಎಲ್ಲ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನೀವು ನಂಬಲ್ಲ, ಮನೆ ಮನೆಗೂ ಕೂಡ ಅಕ್ಕಿಯನ್ನ ಕೊಟ್ಟರು, ಅವ್ರ ಬಿತ್ತನೆ ಬೀಜವನ್ನ ಕೊಟ್ಟರು, ಜೋಳವನ್ನ ಕೊಟ್ಟರು. ನಮ್ಮ ತಂದೆ ಬಂಗಾರಪ್ಪಾಜಿಯವರು ಈ ಕಡೆ ಬಂದಾಗ ಅವ್ರಿಗೆ ಹಾರ ಹಾಕಿದ್ ಏನ್ ಗೊತ್ತಾ? ಹೂವಿಂದ ಹಾರ ಹಾಕಲಿಲ್ಲ, ಜೋಳದ ಹಾರವನ್ನ ಬಂಗಾರಪ್ಪಾಜಿಯವ್ರಿಗೆ ಹಾಕಿ ಪ್ರೀತಿಯನ್ನ ತೋರಿಸಿರ್ತಕ್ಕಂಥ ಶಿಕಾರಿಪುರ ಜನತೆ.